ನನ್ನ ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಆತ್ಮೀಯವಾದಂತಹ ನಮಸ್ಕಾರ. ಗೈಸ್, ನೋಡ್ತಾ ಇದ್ದೀರಾ, ಇವತ್ತು ಇಲ್ಲೇನು ಕಾಣ್ತಾ ಇದ್ದೀರಾ, ಗಣನೀಲಿ Siddappaji ನೆಲೆ ನಿಂತಿರುವಂತಹ Chikkaluru ಗ್ರಾಮಕ್ಕೆ ಇವತ್ತು ನಾನು ಬಂದಿದ್ದೀನಿ ವೀಕ್ಷಕರೇ. ಇವತ್ತು ಈ ಒಂದು Chikkaluru ಏನಿದೆ, Siddappaji ಯವರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಮತ್ತು ಆ ಸ್ವಾಮಿಯ ದರ್ಶನವನ್ನು ಮಾಡೋಣ ವೀಕ್ಷಕರೇ, ಬನ್ನಿ. ಹಾಗೆ ಅಲ್ಲಿಂದ ಮುಂದೆ ಬಂದರೆ ನೋಡಿ, ಭಾಳಷ್ಟು ಭಕ್ತಾದಿಗಳು ಕೂಡ ಬಸ್ಸಲ್ಲಿ ಇಲ್ಲಿ ತನಕನೂ ಕೂಡ ಬಂದಿದ್ದಾರೆ. ಈ Siddappaji ದೇವಸ್ಥಾನಕ್ಕೆ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬರ್ತಾರೆ ವೀಕ್ಷಕರೇ. ಈ ದೇವಸ್ಥಾನಕ್ಕೆ ಬಂದರೆ ಈ ಬಸವನ ದ್ವಾರ ಬಾಗಿಲಿನ ಪಕ್ಕದಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ, ಗಣೇಶ ಸುಬ್ರಹ್ಮಣ್ಯನ ಒಂದು ಉಪಸ್ಥಿತಿಯು ಕೂಡ ಇದೆ. ಒಳಗಡೆ ನೋಡ್ತಾ ಇದ್ದೀರಾ, ಗಣಪತಿಯ ಒಂದು ವಿಗ್ರಹವೂ ಕೂಡ ಇದೆ. ಗಣಪತಿಗೆ ನಮಸ್ಕಾರವನ್ನ ಹಾಕಿ ತದನಂತರ ನಾವು ಮುಂದೆ ಹೋಗೋಣ. ಕಾಣ್ತಾ ಇದ್ದೀರಲ್ಲ, ಸೊ ಇವತ್ತಿನ ಸ್ಥಿತಿಯಲ್ಲಿ ಇರುವಂತಹ Chikkaluru ಇನ Siddappaji ಯ ದೇವಸ್ಥಾನವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ. ಕೊಳ್ಳೇಗಾಲದಿಂದ Chikkaluru ಗೆ ಇಪ್ಪತ್ತೇಳು ಕಿಲೋಮೀಟರ್ ಆಗುತ್ತೆ. ಸೊ ನರಿಪುರ ಸರ್ಕಲ್ ಏನಿದೆ, ಆ ಸರ್ಕಲ್ ಒಳಭಾಗದಲ್ಲಿ ನೀವು ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಿಮಗೆ ಮುಂದೆ ಕೊತ್ತನೂರು ಅಂತೇಳಿ ಸಿಗುತ್ತೆ. ಆ ಕೊತ್ತನೂರು ಮುಖಾಂತರ ನೀವು ಒಳಗಡೆ ಬಂದರೆ ನಿಮಗೆ ಈ ಒಂದು Chikkaluru ಅನ್ನುವಂತಹ ಒಂದು ಸ್ಥಳ ಸಿಗುತ್ತೆ. ಬನ್ನಿ ವೀಕ್ಷಕರೇ, ನೋಡೋಣ. ಗೈಸ್, ನೋಡ್ತಾ ಇದ್ದೀರಾ, ದ್ವಾರ ಭಾಗ ದೇವಸ್ಥಾನದ ದ್ವಾರ ಬಾಗಿಲು ಏನಿದೆ ಪಕ್ಕದಲ್ಲೇನೆ ನಿಮಗೆ ಇಲ್ಲಿ ಪೂಜೆಗೆ ಎಲ್ಲ ತರದ ವಸ್ತುಗಳು ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಾ. ಅಕ್ಕ, ಎಷ್ಟು ಪೂಜೆಗೆ ಪೂಜೆ ಸಾಮಾನು? ಸೊ ಪ್ರತಿಯೊಂದು ಪೂಜೆ ಸಾಮಾನಿಗೆ ಎಂಬತ್ತು ರೂಪಾಯಿ ತಗೋತೀರಾ, ಹೌದಾ? ಸೊ ಕೇಳಿದ್ರಲ್ಲ ವೀಕ್ಷಕರೇ, ಪವಿತ್ರ ಕ್ಷೇತ್ರಗಳಾದಂತಹ ಕುರುಬನಕಟ್ಟೆ, ಮುಟ್ನಳ್ಳಿ ತೋಪು, ಬೊಪ್ಪೇಗೌಡನಪುರ ಮತ್ತು ಕಪ್ಪಡಿ ರಾಚಪ್ಪಾಜಿ ಅಂಥೇಳಿ ನಾಲ್ಕು ಸ್ಥಳಗಳನ್ನು ಹೊರತುಪಡಿಸಿದರೆ ನಮಗೆ ಒಂದು ದೇವಸ್ಥಾನ ಇಲ್ಲಿ Chikkaluru ಅಂತೇಳಿ ಸಿಗುತ್ತೆ. ಈ ಒಂದು ಭಾಗದಲ್ಲಿ ಗಣನೀಲಿ Siddappaji ಯವರು ನೆಲೆಗೊಂಡಿರ್ತಾರೆ ವೀಕ್ಷಕರೇ.
ಚಂದ್ರಮಂಡಲೋತ್ಸವ ಅಂತೇಳಿ ಜನವರಿಯ ವರ್ಷದ ಪ್ರಾಥಮಿಕ ಹುಣ್ಣಿಮೆಯ ದಿವಸ ಇಲ್ಲಿ ಚಂದ್ರಮಂಡಲೋತ್ಸವ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ಆ ಒಂದು ಸೇವೆಯನ್ನು ಆಚರಿಸುವಂತಹ ಸ್ಥಳ ಸ್ನೇಹಿತರೆ ಇದು. ಇಲ್ಲಿ ಕಾಣ್ತಾ ಇದ್ದೀರಾ ನೀವು. ಇದ್ರ ಬಗ್ಗೆ ಹೇಳೋದಾದ್ರೆ ಈ ದೇವಸ್ಥಾನದ ಪ್ರಾಂಗಣ ಏನಿದೆ, ಈ ಪ್ರಾಂಗಣದ ಒಳಭಾಗದಲ್ಲಿರುವಂತಹ ಈ ಒಂದು ಸ್ಥಳ ಸೊ ಬಹಳಷ್ಟು ಜನ ಸೇರಿ ಜನವರಿಯ ತಿಂಗಳಲ್ಲಿ ನಡೆಯುವಂತಹ ಚಂದ್ರಮಂಡಲ ಉತ್ಸವ ಅಂತೇಳಿ ಮಾಡ್ತಾರೆ. ಹದಿನೆಂಟು ಕುಲದ ಬಾಂಧವರು ಸೇರಿ ಮಾಡುವಂತಹ ಹಬ್ಬ. ಆದರೆ ಅಕ್ಕಪಕ್ಕದಲ್ಲಿರುವಂತಹ ತೆಳ್ಳನೂರು, ಕೊತ್ನೂರು, ಇಕ್ಕಡಳ್ಳಿ, ಸೊ ಹಿರಿದಾಳು, ಬಾಣೂರು, ಬಾಳಗುಣಸೆ ಅನ್ನುವಂತಹ ಊರಿನ ಜನ ಎಲ್ಲ ಸೇರಿ ಎಲ್ಲ ಎಲ್ಲ ಭಾಗದ ಊರಿನ ಜನರು ಸೇರಿ ಆಚರಿಸುವಂತಹ ಚಂದ್ರಮಂಡಲ ಉತ್ಸವವನ್ನು ಜನವರಿ ತಿಂಗಳಲ್ಲಿ ನೀವು ಬಂದರೆ ನೋಡಲಿಕ್ಕೆ ಸಾಧ್ಯ ಇದೆ. ಸೊ ಆ ಚಂದ್ರಮಂಡಲಕ್ಕೆ ಪ್ರತಿಯೊಬ್ಬರು ಕೂಡ ಬಿದಿರನ್ನು ಕಟ್ಟಿ ಪ್ರತಿಯೊಬ್ಬರು ಅದಕ್ಕೆ ದವಸ ಧಾನ್ಯಗಳನ್ನು ಎರಚಿ ನಾಣ್ಯಗಳನ್ನು ಹಾಕಿ ಸೊ ಅದನ್ನು ಬಪ್ಪೇಗೌಡಪುರದ ಈ ಸ್ವಾಮಿಗಳು ಏನಿದ್ದಾರೆ ಅದಕ್ಕೆ ಬೆಂಕಿಯನ್ನು ಇಟ್ಟು ಪೂಜಿಸ್ತಾರೆ. ತದನಂತರ ಆ ಒಂದು ಚಂದ್ರಮಂಡಲ ಏನಿದೆ ಆ ಒಂದು ಬಿದಿರಿನ ಎಳೆಯಿಂದ ಅಚ್ಚೆಯಿಂದ ಮಾಡಲಾದಂತಹ ಆ ಒಂದು ಚಂದ್ರಮಂಡಲ ಅನ್ನುವಂತಹ ಇದೇ ಸ್ಥಳದಲ್ಲಿ ಅದು ಹುರಿದು ಕೊನೆಗೆ ಬೂದಿಯಾಗುತ್ತೆ. ತದನಂತರ ಆ ಒಂದು ಚಂದ್ರಮಂಡಲದಿಂದ ಹುರಿದು ಒಳಗಡೆ ಬೂದಿಯಾದಂತಹ ಆ ಒಂದು ಬೂದಿಗೆ ಇಲ್ಲೇ ಮುಂದೆ ಎಣ್ಣೆ ಕರ್ಪೂರ ಹಾಕಿ ಕಲಸಿ ಅದನ್ನು ಕಪ್ಪು ಧೂಳ್ತ ಅಂತೇಳಿ ಹಣೆಗೆ ಹಾಕುವಂಥದ್ದು. ಸೊ ಚಂದ್ರಮಂಡಲದ ಕೊನೆಯ ಬೂದಿಯನ್ನು ಸೊ ವ್ಯವಸ್ಥಿತವಾಗಿ ಕಲಸಿ ಅದನ್ನು ಕಪ್ಪು ಕಪ್ಪು ಧೂಳ್ತ ಅಂತ ಹೇಳಿ ಪ್ರತಿಯೊಬ್ಬ ಬಂದಂತಹ ಭಕ್ತಾದಿಗಳಿಗೂ ಕೂಡ ಇಲ್ಲಿ ಅದನ್ನು ನೀಡಲಾಗುತ್ತೆ ವೀಕ್ಷಕರೇ. ಆ ಥರದ ಒಂದು ಸಂಪ್ರದಾಯ ಈ ಒಂದು ದೇವಸ್ಥಾನ ಏನಿದೆ ಈ ನೀಲಗಾರ ಪರಂಪರೆಯಲ್ಲಿ ಸಂಪ್ರದಾಯದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. Chikkalluru Siddappaji ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ದ್ವಾರ ಬಾಗಿಲನ್ನ ನೀವು ಕಾಣ್ತಾ ಇದ್ದೀರಾ. ಸೊ ಇತ್ತೀಚೆಗಂತೂ ಮೊದಲಿಗಿಂತ ತುಂಬ ಸುವ್ಯವಸ್ಥೆಯಾಗಿ ನೋಡಿ, ಸುತ್ತಲೂ ಕೂಡ ದೇವಸ್ಥಾನದ ಸುತ್ತಲೂ ಕೂಡ ಒಂದು ಪ್ರಾಂಗಣವನ್ನು ಹಾಕಿ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನ ಮಾಡಿರ್ತಾರೆ.
ನೋಡಿ, ಇಲ್ಲಿ ಬಂದು ತಪ್ಪದೆ ನೀವೆಲ್ಲರೂ ಕೂಡ ಆ ಗಣನೀಲಿ Siddappaji ಗೆ ಧೂಪವನ್ನ ಹಾಕೋದನ್ನ ಮರಿಬೇಡಿ ವೀಕ್ಷಕರೇ. ಸೊ Siddappaji ಅವರು ನೆಲೆಗೊಂಡಿರುವಂತಹ ಮೂಲ ಗದ್ದಿಗೆ, ಅವರ ಸನ್ನಿಧಾನ ಇರುವಂತಹ ಸ್ಥಳ. ಸ್ವಾಮಿ Chikkalluru ಗಣನೀಲಿ Siddappaji ಯವರ ಮುಖ್ಯ ಗದ್ದಿಗೆಯನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಸೊ ಹುಣಸೆ ಮರದ ಭಾಗದಲ್ಲಿ ನೆಲೆಗೊಂಡಿರುವಂತಹ ಸ್ವಾಮಿಯನ್ನ ನೀವು ಇಲ್ಲಿ ಕಾಣ್ತಿದ್ದೀರಾ ಸ್ನೇಹಿತರೆ. ಕಣ್ ತುಂಬಿಕೊಳ್ಳಿ ಆ ಸ್ವಾಮಿಯ ಆಶೀರ್ವಾದವನ್ನ. ಆ ಸ್ವಾಮಿಯ ಆಶೀರ್ವಾದ ಏನಿದೆ ಎಲ್ಲರಿಗೂ ಸಿಗಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ.
Siddappaji ಯವರ ಮೂಲ ಗದ್ದಿಗೆ ಐಕ್ಯವಾಗಿರೋ ಜಾಗ. ಸ್ವಾಮಿ ಪವಾಡ ಪುರುಷರು ಇಲ್ಲಿ ಐಕ್ಯವಾಗಿರೋದು. ಇಲ್ಲಿ ಏನೇ ಕಷ್ಟ ಸುಖ ಇರಲಿ, ಅವರ ಕಷ್ಟ ಸುಖ ಅಂದ್ರೆ ಮಕ್ಳಿಲ್ದೇ ಇರ್ಬೋದು, ಕೈ ಕಾಲು ಉರಿ ಸೇರ್ಲು ಅಂತ ಇರ್ಬೋದು, ಅದು ಯಾವ್ದೇ ಬಂದಿಲ್ಲ ಒಂದು ತಡೆ ಒಡಿಸಿ ಒಂದು ಪ್ರಸಾದ ರೂಪದಲ್ಲಿ ಎರಡು ಬಾಳೆಹಣ್ಣನ್ನ ಪಿನ್ ಪ್ರಸಾದವಾಗಿ ಕೊಡ್ತೀವಿ. ಅದರಲ್ಲಿ ಮಕ್ಕಳಾಗುತ್ತೆ. ಒಂದು ತಡೆ ಒಡ್ಸಿದ್ರೆ ಅವ್ರ ಕೈ ಕಾಲು ನೋವು ಇರೋದು, ಹಾಸ್ಪಿಟಲ್ ಆಗದೆ ಇರೋಂಥ ಸಮಸ್ಯೆ ಇಲ್ಲಿ ಬಗೆಹರುತ್ತೆ. ಸ್ವಾಮಿ ನಂಬಿ ಬಂದವ್ರನ್ನ ಬರಗೈಲಿ ಕಳ್ಸಲ್ಲ. ಪವಾಡ ಪುರುಷ Siddappaji, ಗಣಪತಿ Siddappaji ಅವರ ಐಕ್ಯವಾಗಿರೋ ಮೂಲ ಗದ್ದಿಗೆ ಇದು. ಶುಕ್ರವಾರ ಸೋಮವಾರ ಸ್ವಾಮಿ ವಾರ, ಪ್ರತಿನಿತ್ಯನೂ ಪೂಜೆ ಇರುತ್ತೆ. ಶುಕ್ರವಾರ ಸೋಮವಾರ ಭಾನುವಾರ ವರ್ಷ ಬಂದು ಹೋಗ್ತಾರೆ, ಜನಗಳು ಬಂದು ಹೋಗ್ತಾರೆ. ಜನವರಿ ಹುಣ್ಣಿಮೆ ಬಿದ್ದಾಗ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಜಾತ್ರೆ ದಿನನೇ ಜಾತ್ರೆ ಸ್ಟಾರ್ಟ್, ಹುಣ್ಣಿಮೆ ದಿನನೇ.
ಸೊ ಈ ದೇವಸ್ಥಾನದ ಇನ್ನೊಂದು ಪ್ರಮುಖವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸೊ Siddappaji ಏನಿದ್ದಾರೆ, ಈ ಇಲ್ಲೊಂದು ಹುಣಸೆ ಮರ ನೋಡ್ತಾ ಇದ್ದೀರಲ್ಲ, ಈ ಹುಣಸೆ ಮರದ ಕೆಳಗಡೆನೆ ಅವರು ಶಾಶ್ವತವಾಗಿ ನಾನು ನೆಲೆಸಿರ್ತೀನಿ ಅಂತೇಳಿ ತಮ್ಮ ಭಕ್ತಾದಿಗಳಿಗೆ ಹೇಳ್ಕೊಂಡಿರ್ತಾರೆ. ಸೊ ಇವಾಗಲೂ ಕೂಡ ಆ ಹುಣಸೆ ಮರದ ಕೆಳಭಾಗದಲ್ಲಿ ಒಳಭಾಗದ ಗವಿಯಲ್ಲಿ ಅವರು ನೆಲೆಸಿದ್ದಾರೆ ಸ್ನೇಹಿತರೆ. ಸೊ ಮುಂದೆ ಅವರ ಒಂದು ವಿಗ್ರಹಕ್ಕೆ ಪೂಜೆಯನ್ನ ಮಾಡಲಾಗುತ್ತೆ. ಹಾಗೆ ಇಲ್ಲಿ ಮುತ್ತತ್ತಿರಾಯ ಆಂಜನೇಯ ಸ್ವಾಮಿಯ ಒಂದು ಉಪಸ್ಥಿತಿಯನ್ನು ನೋಡ್ಬೋದು. ಈ Siddappaji pavada ಮಾಡುವಂತಹ ಸಂದರ್ಭದಲ್ಲಿ ಆ ಪವಾಡಗಳಿಗೆ ಸಾಕ್ಷಿಯಾಗಿದ್ದು ಈ ಹನುಮಂತ ಅಂತ ಹೇಳಿ ಹೇಳಲಾಗುತ್ತೆ.
ದಿನನಿತ್ಯ ಪೂಜೆ ಇರ್ತದೆ. ಶನಿವಾರ ಮತ್ತೆ ಪೂಜೆ ಇರ್ತದೆ. ಸೋಮವಾರ ಶುಕ್ರವಾರ ತಳಿಗೆ ಮಾಡ್ತೀವಿ, ತಳಿಗೆ ಪೂಜೆ ಇರ್ತದೆ.
ಸೊ ಕಾಣ್ತಾ ಇದ್ದೀರಾ, ಇಲ್ಲಿ Siddappaji ಅವರ ಕಂಡಾಯ ನೋಡ್ತಾ ಇದ್ದೀರಾ ವೀಕ್ಷಕರೇ.
ಸರ್, ಇದು Siddappaji ಕಂಡಾಯ. ಬಟ್ ಈಗ ಭಕ್ತಾದಿಗಳು ಎಲ್ಲ ಬರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾರೆ. ಎಲ್ಲ ಕಡೆಯಿಂದ ಬಂದು ಇಲ್ಲಿ ಸೇವೆ ಮಾಡ್ತಾರೆ. ಸೇವೆ ಮಾಡ್ಬಿಟ್ಟು ಅಡುಗೆ ಎಲ್ಲ ಮಾಡಿ, ಎಲ್ಲ ಆ ಥರ ಅಡುಗೆ ಎಲ್ಲ ಮಾಡಾದ್ಮೇಲೆ ಕಂಡಾಯನ ಬಂದು ಕಂಡಾಯಗೆ ಹೇಳ್ತಾರೆ, ಬಂದು ತಗೊಬನ್ನಿ ಕಂಡಾಯ ತಗೊಬಂದು ನಮ್ಗೆ ಪೂಜೆ ಮಾಡಿಕೊಡಿ ಅಂತ. ಅಲ್ಲಿವರೆಗೂ ಅವ್ರು ಯಾವುದೇ ಥರಕ್ಕೂ ಮೀಸಲು ಮಾಡಿರಲ್ಲ ಸರ್. ಮೀಸಲು ಮಾಡ್ದೇ ತಗೋಗಿ ಎಲ್ಲ ರೆಡಿ ಮಾಡಿರ್ತಾರೆ. ಮತ್ತೆ ಕಂಡಾಯ ತಗೊಂಡು ಹೋಗಿ ಅಲ್ಲೋಗಿ ಮಡಗಿ ಎಲ್ಲ ಐಟಮ್ಗಳು ಎಲ್ಲೆಲ್ಲ ಎಲ್ಲಿ ಎಷ್ಟು ಐಟಮ್ಗಳಿದೆ ಅದೆಲ್ಲ ಮಡಗಿ ಅದನ್ನೆಲ್ಲ ಅದೆಲ್ಲ ಇಟ್ಟಾದ್ಮೇಲೆ ಪೂಜೆ ಮಾಡಿ ಆಮೇಲೆ ನಾಲ್ಕು ಜನಕ್ಕೆ ಬಂದವರಿಗೆ ಸರ್ ಊಟ ಹಾಕ್ತಾರೆ. ಇದು ಹೋಗೋ ತನಕ ಕಂಡೆ ಹೋಗಂಟ ಮೀಸಲಂತೂ ಯಾವುದೇ ಕಾರಣಕ್ಕೂ ಮಾಡಲ್ಲ.
ಹೋದ್ಮೇಲೆ ಅವರೆಲ್ಲ
ಕಂಡಾಯ ಹೋಗಿ ಮಡಗಿ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಆಮೇಲೆ ನಾಲ್ಕು ಜನಕ್ಕೆ ಫಸ್ಟು ನಮ್ಮ ಗುಡ್ಡಪ್ಪದಿರಿಗೆ ಬಡಿಸ್ತಾರೆ. ಬಡಿಸಾದ್ಮೇಲೆ ನಾಲ್ಕು ಜನಕ್ಕೆ ಆಮೇಲೆ ಅನ್ನದಾನ ಮಾಡ್ತಾರೆ ಸರ್. ಸರ್, ನಮ್ಮ ಮಂಟೇಸ್ವಾಮಿ ಅವರು ಇದಾರಲ್ಲ, ಅವ್ರು ಏನ್ ಮಾಡ್ತಾರೆ, Siddappaji ಅವ್ರನ್ನ ಶಿಶು ಮಗನಾಗಿ ಪಡ್ಕೋತಾರೆ. ಶಿಶು ಮಗನಾಗಿ ಪಡ್ಕೊಂಡ್ಮೇಲೆ ಆ ಇಲ್ಲಿ ಹುಣಸ ಮರ ಅಂತ ಇದೆ ನೋಡಿ, ಈ ಹುಣಸ ಮರದ ಹತ್ರ ಬಂದು ಅಲ್ಲಿ ನೆಲೆ ಒಂದ್ ನೆಲೆ ನೆಲೆಗೊಂಡ್ತಾರೆ. ನೆಲೆಗೊಂಡು ಬಂದು ಅಲ್ಲಿ ತಪಸ್ ಮಾಡ್ತಾರೆ. ತಪಸ್ ಮಾಡಾದ್ಮೇಲೆ ಆಮೇಲೆ ಒಳಗಡೆ ಹೋಗಿ ಅವರು ಅಲ್ಲಿ ಐಕ್ಯವಾಗ್ತಾರೆ. ಕಂಡಾಯ ಅಲ್ಲಿಂದ ಎತ್ಕೊ ಬಂದಿರ್ತಾರೆ. ಶಿಶು ಮಗನಾಗಿ ಪಡ್ಕೊಂಡ್ಮೇಲೆ ಮಂಟೇಸ್ವಾಮಿಯವರು ಅವ್ರಿಗೆ ಬಿರುದನ್ನು ಕೊಟ್ಟಿರ್ತಾರೆ. ಬಿರುದು ಕೊಟ್ಟದ್ಮೇಲೆ ಬಂದು ಇಲ್ಲಿ ಹುಣಸ ಮರದ ಹತ್ರ ಬಂದು ತಪಸ್ ಮಾಡ್ತಾರೆ. ತಪಸ್ ಮಾಡಾದ್ಮೇಲೆ ಒಳಗಡೆ ಹೋಗಿ ಐಕ್ಯವಾಗ್ತಾರೆ. ಯಾವುದೇ ರೋಗ ರುಜಿನಗಳಿರ್ಲಿ, ಯಾವುದೇ ಸಮಸ್ಯೆಗಳಿರ್ಲಿ, ಯಾವುದೇ ಮಾಟ ಕೂಟ, ಯಾವುದೇ ಪ್ರತಿಯೊಂದು ಏನೇ ಇರ್ಲಿ, ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಒಂದ್ ತಡೆ ಒಡೆಸಿ ಅಪ್ಪನ್ನ ಕೈ ಮುಕ್ಕೊಂಡು ಹೊಂಟರು ಸಾಕು, ಎಲ್ಲ ನಿವಾರಣೆ ಆಗುತ್ತೆ ಸರ್. ಎಲ್ಲೇ ಯಾವ ಹಾಸ್ಪಿಟಲ್ ಆಗದಿರೋ ಕೆಲಸ ಈ ನಮ್ಮ ಅಪ್ಪ Siddappaji ಅವ್ರ ಹತ್ರ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.
ಅಲ್ಲಿ Siddappaji ಸ್ವಾಮಿಯ ದರ್ಶನವನ್ನ ಮಾಡಿ ನೀವು ಇಲ್ಲಿ ಬಂದು ತಡೆಯನ್ನ ಒಡೆಸಿದ್ರೆ ಯಾವುದೇ ರೀತಿಯ ದುಷ್ಟಶಕ್ತಿ, ಪೀಡೆ ಬಾಧೆ ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಆ ನೋಡಿದ್ರಲ್ಲ, ಇದು ಮುತ್ತತ್ತಿ ರಾಯ ಹಿಂದೆ Siddappaji ಅವರಿಗೆ ಪವಾಡ ಮಾಡುವಂತಹ ಸಂದರ್ಭದಲ್ಲಿ ಸಹಾಯ ಮಾಡಿದ್ರು ಮತ್ತು ಅವರ ಪವಾಡಗಳಿಗೆ ಸಾಕ್ಷಿಯಾದರು ಅಂತೇಳಿ ಅವರಿಗೂ ಕೂಡ ಇಲ್ಲೊಂದು ಸೇವೆಯನ್ನ Siddappaji ಅವರು ಕೊಟ್ಟಿರ್ತಾರೆ. ಇದೇ ನೋಡ್ರಪ್ಪ, ಸಾಕ್ಷಾತ್ ಗಣನೀಲಿ Siddappaji ನೆಲೆಗೊಂಡಿರುವಂತಹ ಸ್ಥಳ ಇದೇ ಹುಣಸೆ ಮರ ನೀವು ಇಲ್ಲಿ ಕಾಣ್ತಾ ಇರೋದು. ಸ್ವಲ್ಪ ಅವರು ಮುಂದೆ ಭಾಗ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಾಂಗಣದಲ್ಲಿ ದೇವಸ್ಥಾನಗಳನ್ನ ಆ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಯಾವಾಗಲೂ Siddappaji ಸ್ವಾಮಿಗೆ ಪೂಜೆ ಕೈಂಕರ್ಯಗಳು ನಡೀತಾ ಇರ್ತವೆ. ಇದೇ ಹುಣಸೆ ಮರದಲ್ಲಿ ಅವರು ಶಾಶ್ವತವಾಗಿ ನೆಲೆಸಿದ್ದಾರೆ ಅಂತೇಳಿ ನಂಬಲಾಗಿದೆ ವೀಕ್ಷಕರೇ. ಒಂದು ಪುರಾತನವಾದಂತಹ ಒಂದು ಹುಣಸೆ ಮರವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಹಾಗೆ ತಿರುಪತಿಲೂ ಕೂಡ ಈ ತರದ ಒಂದು ಹುಣಸೆ ಮರವನ್ನ ನೀವು ಅಲಿಪಿರಿ ಮೆಟ್ಲನ್ನ ಮೆಟ್ಲನ್ನ ಹತ್ತುವಾಗ ಸಿಗುತ್ತೆ. ಅಲ್ಲಿ ನಮ್ಮ ಆಳ್ವರು ಇದೇ ಹುಣಸೆ ಮರದ ಕೆಳಭಾಗದಲ್ಲಿ ವಾಸ ಮಾಡ್ತಾ ಇದ್ರು ಮತ್ತು ಬಂದಂತಹ ಭಕ್ತಾದಿಗಳಿಗೆಲ್ಲ ದರ್ಶನವನ್ನ ಕೊಡ್ತಾ ಇದ್ರು ಅಂತೆಲ್ಲ ನೀವು ಕೇಳಿರ್ಬೋದು. ಅದೇ ತರ Siddappaji ಈ ನೀಲಗಾರ ಪರಂಪರೆ ಏನಿದೆ ಈ ಒಂದು ಪ ಸಂಸ್ಕೃತಿಲೂ ಕೂಡ Siddappaji ಅವರು ಈ ಹುಣಸೆ ಮರಕ್ಕೆ ಬಹಳ ಮಹತ್ವವನ್ನ ಕೊಟ್ಟಿದ್ದಾರೆ. ಸೊ ಅವರ ಗುರುಗಳ ಅಪ್ಪಣೆಯಂತೆ ಇಲ್ಲಿ ನನ್ನ ಹಿಂದೆ ಏನ್ ಕಾಣ್ತಾ ಇದ್ದೀರಾ, ಇದೇ ಮೂಲ ಹುಣಸೆ ಮರದಲ್ಲಿ ಅವರು ಕೂಡ ಆ ಇಲ್ಲಿ ಒಳಗಡೆ ನೆಲೆಗೊಂಡಿದ್ದಾರೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ.
ಅವರು ನಮ್ಗೆ ಜಾಗ ಕೊಡಲ್ಲ ಅಂತ ಭಯ ಪಡ್ತಾ ಇದ್ರು. Siddappaji ನೆಲ್ಕೊಳ್ಬೇಕಾದ್ರೆ ದೊಡ್ಡಮ್ಮ ತಾಯಿ ನಡಪ್ಪ ನಾನು ಬರ್ತೀನಿ, ಯಾಕೆ ಜಾಗ ಕೊಡಲ್ಲ ಅಂದ್ಬಿಟ್ಟು ಇಲ್ಲಿ ನಿನಗೆ ಅವರು ಊರ್ಜಿತ ಮಾಡೋದು Siddappaji, ನೀನು ಬೆಂಬಲಾಗಿ ನಾನು ಹಿಂದ್ಗಡೆ ಇರ್ತೀನಿ ಅಂತ ಮಾತು ಕೊಟ್ಟು ಬಲಗೈ ಭಾಷೆ ಕೊಟ್ಟು ಇಲ್ಲಿ ನಿಮಗೆ ಸ್ಥಾಪನೆ ಮಾಡಿ.
ಸ್ಥಾಪನೆ.
ಹಿಂದೆ ಮುಂದೆ ಒಬ್ರಿದ್ರು ಸ್ವಾಮಿ ಮರದಡಿಯಲ್ಲಿ, ಅವರು ಜಾಗ Siddappaji ಕೊಡಲ್ಲ ಅಂದ್ಬಿಟ್ಟು ದೊಡ್ಡಮ್ಮ ಜಾಗದಲ್ಲಿ ಹಠ ಮಾಡಿದ್ರು. ಚಿಕ್ಕಯ್ಯನವರು ಅಂತ ಒಬ್ರಿದ್ದಾರೆ ಗುರುಗಳು ಇಲ್ಲಿ, ಅವರು ಅವರಿದ್ರು ಅವಾಗ.
ಹಾ ಹಾ ಅವರಿದ್ರ ಇಲ್ಲಿ ಚಿಕ್ಕಯ್ಯ ಅಂತ.
ಚಿಕ್ಕಯ್ಯನೋ ಚಿಕ್ಕಯ್ಯನವರು ಅಂತ ಐನೂರು ಚಿಕ್ಕಯ್ಯನವರು ಅಂತಿದ್ರು.
ಹಾ ಹಾ ಚಿಕ್ಕಯ್ಯನವರು.
ಬಂದು ವಾದ ಮಾಡಿದ್ದಾರೆ, ನಿಮ್ಗೆ ಬಿಡಲ್ಲಪ್ಪ ನಂದು ಜಾಗ ಅಂತ.
ಹಾ ಹಾ ಹಾ.
ಆಗ ದೊಡ್ಡಮ್ಮ ಇಲ್ಲಪ್ಪ ಇವ್ರಿಗೆ ಬಿಡಬೇಕು ಅನ್ನೋಕ್ಕೆ ಅವರು ಹಠ ಮಾಡಿ ಇವ್ರಿಗೆ ಬಿಡಿಸ್ಬೇಕಾದ್ರೆ ಅವರು ಪಂತ್ಯ ಮಾಡ್ತಾರೆ ಇಬ್ಬರಿಗೂ ಇಬ್ಬರಿಗೂ ನೆಲಸಬಾಧೆ ಮಾಡ್ತೀವಿ. ಆವಾಗ ಯಾರ್ದ ಮೇಲೆ ಹೆಸರು ಬಿತ್ತೀವಿ, ಯಾರಿಗೆ ಹೆಸರು ಉಳ್ಕತ್ತದೆ ಅವ್ರಿಗಿಲ್ಲಿ ಜಾಗ, ಯಾರ್ದು ಒಣಗೈತೆ ಅವ್ರಿಗಿಲ್ಲ ಅಂತಾಗ. ಆಗ Siddappaji ಉಳ್ಕತು ಇಲ್ಲಿ, ಅದೇ ದೊಡ್ಡಂತ ಇದು ಅಂತ ಹೇಳ್ತಾರೆ.
ಮಳವಳ್ಳಿ ಪಕ್ಕದಲ್ಲಿರುವಂತಹ ಆ ಒಂದು ನಿಡಘಟ್ಟ ಮಾರೇಹಳ್ಳಿ ಅನ್ನುವಂತಹ ಸ್ಥಳದಲ್ಲಿ Siddappaji ಬಾಲ್ಯವನ್ನ ಕಳೀತಾರೆ. ತದನಂತರ ಅವರ ತಾತ ಅವರ ತಂದೆ ತಾಯಿಗಳು ದೊಡ್ಡ ಹಲಗೂರು ಅನ್ನುವಂತಹ ಇವತ್ತಿನ ಹಲಗೂರು ಏನಿದೆ ಆ ಒಂದು ಸ್ಥಳಕ್ಕೆ ಬಂದು ನೆಲೆಸ್ತಾರೆ. ಮುಂದೆ ತಮ್ಮ ಯೌವನದಲ್ಲಿ ಈ ಭಾಗದಲ್ಲಿ Siddappaji ಅವರು ಪವಾಡಗಳನ್ನ ಮೆರೆದ್ರು ಅಂತ ಹೇಳಲಾಗುತ್ತೆ. Siddappaji ಪವಾಡಗಳನ್ನ ಸ್ಮರಿಸುವ ಕಾರಣ ಜನವರಿ ಇಲ್ಲಿ ಚಂದ್ರಮಂಡಲ ಉತ್ಸವವನ್ನ ಅನ್ನುವಂತಹ ಜನಜಾಗೃತಿ ಕಾರ್ಯಕ್ರಮ ಸೇವೆಯನ್ನ ಮಾಡಲಾಗುತ್ತೆ. ನನ್ನ ಹಿಂದೆ ಇಲ್ಲಿ ಏನ್ ಕಾಣ್ತಾ ಇದ್ದೀರಾ, ಇದೇ ಸ್ಥಳದಲ್ಲಿ ಹಿಂದೆ ಈ ಒಂದು ಸ್ಥಳ ಏನಿದೆ ಇದನ್ನ ಚಿಕ್ಕಯ್ಯನ ಚಿಕ್ಕಯ್ಯನ ದೊಡ್ಡಿ ಅಂತ ಹೇಳಿ ಕರಿತಾ ಇದ್ರಂತೆ. ಒಬ್ರು ಋಷಿ ಮುನಿಗಳು ಇದೊಂದು ಸ್ಥಳದಲ್ಲಿ ಇದ್ರಂತೆ. Siddappaji ಅವರು ಬಂದು ಈ ಸ್ಥಳವನ್ನ ಆ, ಬಿಡಬೇಕು ಅಂತ ಕೇಳ್ಕೊಂಡಾಗ ಅವರು ಬಿಡೋದಿಲ್ಲ ಅಂತ ಹೇಳಿ ಹಠ ಮಾಡ್ತಾರೆ. ತದನಂತರ ಅದನ್ನ ದೊಡ್ಡಮ್ಮ ತಾಯಿಗೆ ಹೇಳ್ಕೊಂಡಾಗ ದೊಡ್ಡಮ್ಮ ತಾಯಿ ಬನ್ನಿ ನಾನ್ ನಿಮ್ ಬೆಂಬಲಕ್ಕೆ ಬರ್ತೀನಿ ಅಂತ ಹೇಳಿ Siddappaji ಅವ್ರ ಜೊತೆಲಿ ಬಂದು ಈ ಮೂಲ ಸನ್ನಿಧಾನ ಏನಿದೆ ಅದು ದೊಡ್ಡಮ್ಮ ತಾಯಿ ಗದ್ದಿಗೆ. ವಾಸ್ತವದಲ್ಲಿ ಇವತ್ತು ದೊಡ್ಡಮ್ಮ ತಾಯಿಯ ಒಂದು ಉಪಸ್ಥಿತಿಯು ಕೂಡ ಇದೆ. ಮೂಲ ಗದ್ದಿಗೆ ಬಂದು ಮುಟ್ನಳ್ಳಿ ತೋಪ್ನಲ್ಲಿದೆ. ಸೊ ಅವರ ಬೆಂಬಲವಾಗಿ ಇಲ್ಲೂ ಕೂಡ ದೊಡ್ಡಮ್ಮ ತಾಯಿಯವರು ನೆಲೆಗೊಂಡಿದ್ದಾರೆ. ಕಲ್ಯಾಣ ಪಟ್ಟಣ ಅನ್ನುವಂತಹ ಸ್ಥಳಕ್ಕೆ ಮಂಟೆಸ್ವಾಮಿಗಳು ಬರ್ತಾರೆ.
ಅಲ್ಲಿ ಬಸವಣ್ಣ ಮತ್ತು ಅವರ ಬಸವಣ್ಣನ ದಂಪತಿಗಳನ್ನು ಪರೀಕ್ಷೆ ಮಾಡಿ ಅಲ್ಲಿ ಯಾವುದೋ ಒಂದು ವಿಷಯಕ್ಕೆ ಸಂದಿಗ್ಧ ಪರಿಸ್ಥಿತಿ ನಿರ್ಮಾಣವಾಗಿ ತದನಂತರ ಅಲ್ಲಿದ್ದಂತಹ ಒಂದು ಲಕ್ಷದ ತೊಂಬತ್ತಾರು ಶಿವಶರಣರನ್ನು ಬಿಟ್ಟು ದಕ್ಷಿಣ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಆ ಬೆಳೆಸುವಂತಹ ಸಂದರ್ಭದಲ್ಲಿ ಕೊನೆಯ ಆ ಬೀದಿ ಏನಿದೆ ತೊಂಬತ್ತಾರು ತೊಂಬತ್ತೇಳನೇ ಬೀದಿಗೆ ಬಂದಂತಹ ಸಂದರ್ಭದಲ್ಲಿ ವೀರಭದ್ರನ ದೇವಸ್ಥಾನದ ಗದ್ದಿಗೆಯಲ್ಲಿ ಆ ವೀರಭದ್ರನ ಹಲಿಗೆಯನ್ನು ಗೇಯುತ್ತಿದ್ದಂತಹ ಬಾಚಿ ಬಸವಯ್ಯ ಸೊ ಆ ಒಂದು ಮಂಟೆಸ್ವಾಮಿಗಳನ್ನು ಬಂದು ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡಿ ನಮಗೆ ಮೋಕ್ಷವನ್ನು ಕರುಣಿಸಿ ಅಂತೇಳಿ ಕೇಳ್ಕೊಂಡಾಗ, ಮುಂದೆ ನೀನು ನಿಡಘಟ್ಟ ಬಾಚಿ ಬಸವಾಚಾರಿ ಮತ್ತು ಮುದ್ದಮ್ಮನ ಮಗನಾಗಿ ಹುಡ್ತೀಯ, ಆವಾಗ ನಾನು ನಿನ್ನನ್ನು ಶಿಷ್ಯನಾಗಿ ಪಡಿತೀನಿ ಅಂತೇಳಿ ಅವರಿಗೆ ಭರವಸೆಯನ್ನೇ ಕೊಡ್ತಾರೆ. ಆ ಭರವಸೆಯನ್ನು ಕೊಟ್ಟಂತಹ ಬಾಚಿ ಬಸವಯ್ಯ, ಬ್ರಹ್ಮಚಾರಿ ಬಾಚಿ ಬಸವಯ್ಯ ಇದ್ದನಲ್ಲ, ಅವರೇ ಇವತ್ತು ನೆಲೆಗೊಂಡಿರುವಂತಹ ಗಣನೀಲಿ Siddappaji. ಗುರುಗಳಿಂದ ಅಪ್ಪಣೆ ಪಡೆದಂತಹ ಬಾಚಿ ಬಸವಯ್ಯನವರು ಅಲ್ಲಿಂದ ಅವರು ಮರೆಯಾಗ್ತಾರೆ. ತದನಂತರ ಈ ಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ಹಲವಾರು ಪವಾಡಗಳನ್ನು ಮಾಡಿದಂತಹ ಮಂಟೇಸ್ವಾಮಿಗಳು ಅವರಿಗೆ ಈ ಬಾಚಿ ಬಸವಯ್ಯನವರ ನೆನಪಾಗುತ್ತೆ. ಸೊ ಕಣ್ಣನ್ನು ಮುಚ್ಚಿ ಧ್ಯಾನ ಮಾಡಿ ಅವರು ಸಂಕಲ್ಪ ಮಾಡ್ತಾರೆ. ಮತ್ತೆ ಅವರು ಮುಂದೆ ಮಳವಳ್ಳಿ ನಿಡಘಟ್ಟ ಅನ್ನುವಂತಹ ಗ್ರಾಮದಲ್ಲಿ ಬಾಚಿ ಬಸವಾಚಾರಿ ಮುದ್ದೋಜಿ ಅಥವಾ ಮುದ್ದಮ್ಮ ಅನ್ನುವಂತಹ ದಂಪತಿಗಳಿಗೆ ಬಾಲ ಕೆಂಪಚಾರಿಯಾಗಿ Siddappaji ಜನಿಸ್ತಾರೆ ಅಂತ ಹೇಳ್ಬೋದು. ತದನಂತರ ಅವರು ಗುರು ಮತ್ತು ಶಿಷ್ಯರ ಪವಾಡಗಳನ್ನು ನೀವು ಹಲವಾರು ಜನಪದ ಕಾರ್ಯಕ್ರಮಗಳಲ್ಲಿ, ಕಾವ್ಯಗಳಲ್ಲಿ ನೀವು ಕೇಳಿರ್ತೀರ, ನೋಡಿರ್ತೀರ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಸಂಪ್ರದಾಯ ಇರುವಂತಹ Siddappaji ನೆಲೆಸಿರುವಂತಹ ಸ್ಥಳ.
ಸೋಮವಾರ ಮತ್ತೆ ಶುಕ್ರವಾರ ಬೆಳಿಗ್ಗೆ ಎಂಟು ಗಂಟೆಗೆ ಆ ಪೂಜೆ ಕಟ್ಟಾಕ್ತಿವಿ. ಮತ್ತೆ ಸಾಯಂಕಾಲ ಒಂದು ಮೂರುವರೆ ನಾಲ್ಕು ಕಡೆ ಜನ ಕಮ್ಮಿ ಆದ್ರ ಪುನಃ ಒಳಗಡೆ ರೂಮ್ ತಗೋ ಕಟ್ಟಾಕ್ಬಿಟ್ಟು ಮೇವ್ ಹಾಕಿ ಬೂಸ ತಿನ್ನಿಸ್ಬಿಟ್ಟು ವಾಕ್ ಮಾಡಿಸ್ಬಿಟ್ಟು ಕಟ್ಟಾಕ್ತಿವಿ.
ಈ ಪೂಜೆ ಆಗ್ತಾ ಇರ್ತದೆ.
ಹ್ಮ್ ಸೋಮವಾರ, ಶುಕ್ರವಾರ, ಭಾನುವಾರ ವಾರದಲ್ಲಿ ನಾಲ್ಕು ದಿನ.
Siddappaji ಯ ಗುಡಿ ಏನಿದೆ ಇದರ ಪಕ್ಕದಲ್ಲಿನೇ ಇಲ್ಲಿ ಬಸವ ಪೂಜೆಯನ್ನು ಕೂಡ ಮಾಡ್ತಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ.
ಆ, ರಾಜು.
ಏನಿದು?
ಇದು ಕಲ್ಯಾಣಿ ಸೇವಾ.
ಕಲ್ಯಾಣಿ ಸೇವೆ ಅಂತ. ಎಷ್ಟು ರೂಪಾಯಿ ಇದು?
ಅದು ಇಪ್ಪತ್ತು ರೂಪಾಯಿ, ತೀರ್ಥ ಇಪ್ಪತ್ತು ರೂಪಾಯಿ, ಲಾಡ ಅರವತ್ತು ರೂಪಾಯಿ.
ತೀರ್ಥ ಕೂಡ ಇಪ್ಪತ್ತು ರೂಪಾಯಿನಾ?
ಹಾ.
ಲಾಡಿ ಎಷ್ಟಾಗುತ್ತೆ?
ಅರವತ್ತು.
ಅರವತ್ತು. ಮತ್ತೆ ಇದು ಕಜ್ಜಾಯ?
ಕಜ್ಜಾಯ ಐವತ್ತು. ಪೂರ್ತಿ ಸೆಟ್ಟು ನೂರ ಐವತ್ತು ರೂಪಾಯಿ.
ನೂರೈವತ್ತು.